Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಅಂತಂದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರೋದು ಏನಂದರೆ ಕಳಶ ಇಡೋವಂಥದ್ದು. ಸೊ ಕಳಶ ಇಡೋಂಥ ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಒಂದು ವಿಡಿಯೋ. ಸೊ ಕಳಶ ಇಡೋದ್ರಲ್ಲಿ ತುಂಬ ಗೊಂದಲಗಳಿರುತ್ತೆ. ಕೆಲವ್ರಿಗೆ ಫಸ್ಟ್ ಟೈಮ್ ಕಳಶ ಇಡ್ತಾ ಇರ್ತೀವಿ, ಯಾವ ಥರ ಇಡಬೇಕು ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ಇನ್ನು ಕೆಲವ್ರಿಗೆ ಆಗಿನ ಕಾಲದಿಂದ ನಮ್ಮ ಮನೇಲಿ ಯಾರೂ ಮಾಡ್ಕೊಂಡು ಬಂದಿಲ್ಲ, ಸೊ ಇವಾಗ ನಾವು ಮಾಡ್ಬೋದಾ ಬೇಡವಾ ಅಂತ ಅದೊಂದು ಕನ್ಫ್ಯೂಷನ್ ಇರುತ್ತೆ. ಹೀಗೆ ಸಾಕಷ್ಟು ಕನ್ಫ್ಯೂಷನ್ಸ್ ಎಲ್ಲನೂ ಇರುತ್ತೆ. ಹಾಗೆಯೇ ಕೆಲವ್ರ ಮನೆಯಲ್ಲಿ ಮನೆ ದೇವ್ರ ಹೆಸರಲ್ಲಿ ಕಳಶನ ಇಡ್ತಾರೆ, ಇನ್ನು ಕೆಲವರು ಲಕ್ಷ್ಮೀ ಕಳಶ ಅಂತ ಕೂರಿಸ್ತಾರೆ. ಹೀಗೆ ಕಳಶಕ್ಕೆ ಅದರದ್ದೇ ಆದಂಥ ಒಂದು ವಿಶೇಷತೆಗಳಿದೆ. ಸೊ ಹಾಗಾಗಿ ನಾವು ಕಳಶನ ಹೇಗೆ ಪ್ರತಿಷ್ಠಾಪನೆ ಮಾಡಬೇಕು, ಸೊ ಕಳಶ ಇಟ್ಟು ಪೂಜೆನ ಹೇಗೆ ಮಾಡಬೇಕು, ಸೊ ಎಲ್ಲದನ್ನು ಈ ವಿಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಸೊ ಲಕ್ಷ್ಮೀ ಸ್ವರೂಪವಾಗಿರೋಂಥ ಕಳಶದ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳಿಯೋಣ. ಹಾಗೆಯೇ ಮಹಾಲಕ್ಷ್ಮಿ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಫ್ರೆಂಡ್ಸ್, ಏನಪ್ಪ ಅಂತಂದರೆ ಮೊದಲನೇದಾಗಿ ಕಳಶಕ್ಕೆ ಸ್ಟೀಲ್ ಅಥವಾ ಬೆಳ್ಳಿ ಕೋಟಿಂಗ್ ಮಾಡಿರೋ ಯಾವುದೇ ಒಂದು ಆರ್ಟಿಫಿಷಿಯಲ್ ಕಳಶದ ಚೊಂಬನ್ನು ಬಳಸಬಾರ್ದು. ಸೊ ಇವಾಗೆಲ್ಲ ನಿಮಗೆ ಜರ್ಮನ್ ಸಿಲ್ವರ್ ಎಲ್ಲನೂ ಅವೈಲಬಲ್ ಇದೆ ಅಲ್ವಾ? ಸೊ ಜರ್ಮನ್ ಸಿಲ್ವರ್ದು ಹಾಗೆಯೇ ಸ್ಟೀಲ್ ಕೋಟ್ ಮಾಡಿರೋ ಜರ್ಮನ್ ಸಿಲ್ವರ್ದು ಹಾಗೆಯೇ ಸ್ಟೀಲ್ ಕೋಟ್ ಮಾಡಿರ್ತಾರೆ. ಈ ಸ್ಟೀಲ್ದೆಲ್ಲನೂ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು. ಬೆಳ್ಳಿ ಕೋಟಿಂಗ್ ಅಂದರೆ ಅದು ಜರ್ಮನ್ ಸಿಲ್ವರು. ಸೊ ಇದನ್ನು ಕೂಡ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು, ಯಾಕೆಂದರೆ ಅದರೊಳಗಡೆ ಕಬ್ಬಣ ಇರುತ್ತೆ. ಸೊ ಕಬ್ಬಣ ನಾವು ಯಾವುದೇ ಪೂಜೆಗೆ ಬಳಸೋ ಹಾಗಿಲ್ಲ. ಸೊ ಕಬ್ಬಣಕ್ಕೆ ವಿಶೇಷವಾಗಿರೋದು ಅಂತಂದರೆ ಶನೇಶ್ವರನಿಗೆ ಇಷ್ಟವಾಗಿರೋಂಥ ಒಂದು ಮೆಟಲ್ಲು. ಹಾಗಾಗಿ ಕಬ್ಬಣ ಬೇಗ ತುಕ್ಕು ಹಿಡಿಯುತ್ತೆ. ಅದಕ್ಕೋಸ್ಕರ ಕಬ್ಬಣನ ಜಾಸ್ತಿ ಮಹಾಲಕ್ಷ್ಮಿ ಪೂಜೆಗಳಲ್ಲಿ ಯೂಸ್ ಮಾಡೋದಿಲ್ಲ. ಸೊ ಆರ್ಟಿಫಿಷಿಯಲ್ ಕಳಶ, ಚೊಂಬು ಇವೆಲ್ಲನೂ ಬರುತ್ತಲ್ಲ, ಸೊ ಇದನ್ನೆಲ್ಲ ಆದಷ್ಟು ಯೂಸ್ ಮಾಡಲೇಬಾರ್ದು. ಹಾಗೆಯೇ ಕಳಶಕ್ಕೆ ಯಾವಾಗಲೂ ತಾಮ್ರ, ಹಿತ್ತಾಳೆ, ಬೆಳ್ಳಿ ಚೊಂಬುಗಳನ್ನ ಯೂಸ್ ಮಾಡಿದ್ರೆ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ಸೊ ನಮ್ಮ ಶಕ್ತಿಗೆ ಅನುಸಾರ ಈ ಥರ ಚೊಂಬುಗಳನ್ನ ಇಡ್ಬೋದು. ಸೊ ನೀವು ಜರ್ಮನ್ ಸಿಲ್ವರ್ದು ಏನು ಕೊಟ್ಟು ತೊಗೊತೀರ ಅಷ್ಟೊಂದು ದುಡ್ಡು ಕೊಟ್ಟು, ಅದ್ರ ಬದಲು ಸಿಂಪಲ್ಲಾಗಿ ತಾಮ್ರ ಅಥವಾ ಹಿತ್ತಾಳೆದು, ಸೊ ರಾಗಿದು ಇಲ್ಲಾಂದರೆ ಕಂಚುದು ಅಂತ ಹೇಳ್ತೀವಲ್ವ, ಸೊ ಈ ರೀತಿ ನೀವು ತಗೊಂಡು ಅದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಮಹಾಲಕ್ಷ್ಮಿ ಅನುಗ್ರಹ ಅನ್ನೋದು ಸಿಗತ್ತೆ. ಸೊ ಎಷ್ಟೋ ದುಡ್ಡು ಖರ್ಚು ಮಾಡಿ ಏನೇನೋ ಆರ್ಟಿಫಿಷಿಯಲ್ದೆಲ್ಲ ತೊಗೊಂಬಂದು ಪೂಜೆ ಮಾಡಿ ಅದರಿಂದ ನಾವು ಕಷ್ಟಗಳನ್ನ ಅನುಭವಿಸೋದ್ರ ಬದಲು ಈ ರೀತಿ ಸಿಂಪಲ್ಲಾಗಿ ಇರೋ ಅಂಥದ್ದನ್ನೇ ನಾವು ತೊಗೊಂಡು ಬಂದಿದ್ದೆಲ್ಲ ಕಡಿಮೆ ಬೆಲೆಗೂ ಸಿಗುತ್ತೆ ನಮಗೆ. ಅದನ್ನೇ ತೊಗೊಂಬಂದು ಮಹಾಲಕ್ಷ್ಮಿ ಕಳಶನ ಇಟ್ಟು ನಾವು ಪೂಜೆನ ಮಾಡಬೇಕು. ಹಾಗೆಯೇ ನಮ್ಮ ಮನೆಯಲ್ಲಿ ಹಿರಿಯರು ಹೇಗೆ ಕಳಶ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಾಯಿದ್ರು ಅದೇ ರೀತಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಏನಂತಂದರೆ ನಮ್ಮ ಮನೆಗಳಲ್ಲಿ ಯಾವ ಥರ ಪೂಜೆ ಮಾಡ್ತಾಯಿದ್ರು, ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಸಂಪ್ರದಾಯ ಇದೆ. ಸೊ ಫಸ್ಟೆಲ್ಲ ನಮ್ಮ ಅಮ್ಮನ ಮನೆಯಲ್ಲಿ ಅಂತಂದರೆ ನಮ್ಮ ಅಮ್ಮನ ಮನೇಲಿ ಫಸ್ಟಿಂದನೂ ಕಾಯಿ ಕಳಶ ಇಟ್ಟಿದ್ದು ನಾನು ನೋಡಿಲ್ಲ. ಸೊ ಕಾಯಿ ಇಟ್ಟು ಬಿಟ್ಟು ಕಳಶ ಇಡೋವಂಥದ್ದು ಇರಲಿಲ್ಲ, ಎಲೆ ಕಳಶನ ಇಡ್ತಾರೆ. ಸೊ ಎಲೆ ವೀಳ್ಯದೆಲೆ ಬರುತ್ತಲ್ಲ, ಸೊ ವೀಳ್ಯದೆಲೆ ಬಂದಲ್ಲಿ ಕಳಶನ ಇಟ್ಬಿಟ್ಟು ಆ ರೀತಿ ಪೂಜೆನ ಮಾಡ್ತಾಯಿದ್ರು. ಯಾವುದಾದ್ರೂ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಬಂದಾಗ ಕಾಯಿ ಕಳಶ ಇಟ್ಬಿಟ್ಟು ಪೂಜೆ ಮಾಡ್ತಾ ಇದ್ದಿದ್ದು ರೂಢಿಯಲ್ಲಿರೋವಂಥದ್ದು. ಹಾಗೆಯೇ ಅತ್ತೆ ಮನೆ ಕಡೆ ಬಂತು ಅಂದರೆ ಅತ್ತೆ ಮನೆಯಲ್ಲಿ ಕಳಶನ ಇಟ್ಬಿಟ್ಟು ಪೂಜೆ, ಅಂದರೆ ತೆಂಗಿನಕಾಯಿ ಕಳಶ ಬರುತ್ತಲ್ಲ ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ಕೂಡ ನಮ್ಮ ಮನೆಗೆ ಅಂದರೆ ಫಸ್ಟೆಲ್ಲನೂ ನಾವು ಬಾಡಿಗೆ ಮನೆಯಲ್ಲೆಲ್ಲ ಇರಬೇಕಾದ್ರೆ ಕಳಶ ಇಡೋಷ್ಟು ಜಾಗ ಎಲ್ಲ ನಮ್ಗೆ ಇರ್ತಾ ಇರಲಿಲ್ಲ. ಚಿಕ್ಕದಾಗಿ ಒಂದು ಫ್ರೇಮ್ ಇರ್ತಾಯಿತ್ತು, ಆ ಫ್ರೇಮಲ್ಲೇ ನಾವು ದೀಪನ ಹಚ್ಕೊಂಡು ಪೂಜೆ ಮಾಡಬೇಕಾಗಿತ್ತು. ಅವಾಗೆಲ್ಲನೂ ಕಳಶ ಇಡೋಕ್ಕೆ ಜಾಗ ಸಿಗ್ತಾ ಇರಲಿಲ್ಲ. ಆದರೂ ಕೂಡ ಕೆಲವೊಂದು ಸಲ ಹಬ್ಬಗಳೆಲ್ಲ ಬಂದಾಗ ಏನೋ ವೀಳ್ಯದೆಲೆ ಆ ಥರ ಇಟ್ಬಿಟ್ಟು ಕಳಶನ ಇಡ್ತಾ ಇದ್ದೆ. ಕಾಯಿ ಕಳಶ ಇಟ್ಬಿಟ್ರೆ ತೂಕ ಜಾಸ್ತಿಯಾಗಿ ಬಿದ್ದೋಗ್ಬಿಡ್ತಾ ಇತ್ತು ಅಂತ ಹೇಳಿ ಆದಷ್ಟು ಅವಾಗ ವೀಳ್ಯದೆಲೆ ಕಳಶನ ಯೂಸ್ ಮಾಡ್ತಾ ಇದ್ದೆ. ಆಮೇಲೆ ಬಿಟ್ಬಿಟ್ಟೆ. ಅದು ವೀಳ್ಯದೆಲೆ ಕಳಶನೂ ನಮ್ಗೆ ಯಾಕೋ ಆಗಿ ಬಂದಿಲ್ಲ ಅನಿಸ್ತು, ಹಾಗಾಗಿ ಅದನ್ನು ಬಿಟ್ಬಿಟ್ಟೆ. ಜಸ್ಟ್ ದೀಪ ಮಾತ್ರ ಹಚ್ಕೊಂಡ್ಬರ್ತಾಯಿದ್ದೆ. ಅಂದರೆ ನಮಗೆ ಗೊತ್ತಾಗುತ್ತೆ ಸೂಚನೆಗಳು, ಇದು ನಮ್ಗೆ ಇದರಿಂದ ನಮ್ಗೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅಂತ ನಮಗೆ ಸೂಚನೆಗಳು ಗೊತ್ತಾಗ್ತಾ ಇರುತ್ತಲ್ವ. ಹಾಗಾಗಿ ಅದನ್ನು ನೋಡಿಕೊಂಡು ಸೊ ಫಸ್ಟು ಟೈಮ್ಗೆ ಇಟ್ಟು ನೋಡಬೇಕು. ಇನ್ ಕೇಸ್ ನಮಗೇನಾದರೂ ಅದರಿಂದ ಒಳ್ಳೇದಾಯಿತು ಅಂದರೆ ಪರವಾಗಿಲ್ಲ, ಅದರಿಂದ ಏನಾದ್ರು ನಮಗೆ ಪ್ರಾಬ್ಲಮ್ ಆಯಿತು ಅಂದರೆ ಅದನ್ನ ತೆಗೆದುಬಿಡಬೇಕು. ಸೊ ಈ ರೀತಿ ಮಾಡ್ಕೊಂಡು ಬರಬೇಕು. ಆಮೇಲೆ ನಾವು ಅದನ್ನು ಬಿಟ್ಟಾದಮೇಲೆ ನೆಕ್ಸ್ಟ್ ನಾವು ಮನೆಗೆ ಗೃಹ ಪ್ರವೇಶ ಮಾಡ್ಕೊಂಡು ಬಂದ ಮೇಲೆ, ಸೊ ಮನೆಗೆ ಬಂದು ಗೃಹ ಪ್ರವೇಶದ ದಿನವೇ ಕಾಯಿ ಕಳಶನ ಇಟ್ಟು ನಾವು ಪೂಜೆನ ಮಾಡಿದ್ವಿ. ಅಲ್ಲಿಂದ ಮತ್ತೆ ನಾನು ಸ್ಟಾರ್ಟ್ ಮಾಡ್ಕೊಂಡು ಬಂದೆ. ಸೊ ಅಲ್ಲಿಂದ ಅದನ್ನೇ ನಾನು ಕಂಟಿನ್ಯೂ ಕೂಡ ಮಾಡ್ತಾಯಿದ್ದೀನಿ ಇದುವರೆಗೂ. ಹಾಗಾಗಿ ಕಾಯಿ ಕಳಶ ಇಟ್ಕೊಂಡು ಅದನ್ನೇ ಅಭ್ಯಾಸ ಮಾಡಿಕೊಂಡೆ. ಸೊ ಈ ರೀತಿ ಅವ್ರವ್ರ ಮನೆಗಳಲ್ಲಿ ಯಾವ ಥರ ಮಾಡ್ಕೊಂಡು ಬಂದಿದ್ದಾರೋ ಪದ್ಧತಿ ಅದೇ ಥರ ಮಾಡೋವಂಥದ್ದು. ಹಾಗೆಯೇ ಕಳಶಕ್ಕೆ ಮಾಂಗಲ್ಯ ಹಾಕೋದು ತುಂಬಾ ಒಳ್ಳೆಯದು. ಸೊ ಮಾಂಗಲ್ಯ ನಿಮ್ಮ ಹತ್ರ ಚಿನ್ನದಿದ್ದರೆ ಚಿನ್ನದ ಹಾಕ್ಬೋದು. ಇನ್ ಕೇಸ್ ಚಿನ್ನದಿಲ್ಲ ಅಂದರೆ ಅರ್ಶಿನ ಕೊಂಬು ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಅರ್ಶಿಣದ ಕೊಂಬನ್ನೇ ಅದಕ್ಕೆ ಅರ್ಶಿನ ದಾರ ಕಟ್ಬಿಟ್ಟು ಹಾಕ್ಬೋದು, ಅದು ಕೂಡ ಒಳ್ಳೆಯದು. ಸೊ ಯಾವುದೇ ಕಾರಣಕ್ಕೂ ಅರ್ಶಿನ ಕೊಂಬನ್ನು ಹಾಕಲೇಬೇಕು. ಸೊ ತಾಳಿ ಚಿನ್ನದಿದ್ರೆ ಹಾಕಿ, ಇಲ್ಲ ಅಂತಂದರೆ ಅರ್ಶಿನ ಕೊಂಬನ್ನಾದರೂ ಹಾಕಬೇಕು.
ಕಳಶನ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬೇಡಿ. ಸೊ ಒಂದು ತಟ್ಟೆ ತೊಗೊಂಡು ಅದರಲ್ಲಿ 3 ಹಿಡಿ ಅಥವಾ 5 ಹಿಡಿ ಅಕ್ಕಿನ ಹಾಕ್ಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಉಂಗುರದ ಬೆರಳು ಬರುತ್ತಲ್ಲ, ಸೊ ಅದರಲ್ಲಿ ಅಷ್ಟದಳ ಕಮಲ ರಂಗೋಲಿನ ಹಾಕ್ಬಿಟ್ಟು ಅದರ ಮೇಲೆ ನಾವು ಕಳಶನ ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಕಳಶಕ್ಕೆ ಇಡೋಂಥ ತೆಂಗಿನಕಾಯಿ ತಗೋಬೇಕಾದ್ರೆ ಸೊ ಜುಟ್ಟಿರಬೇಕು, ಮತ್ತು ಅದಕ್ಕೆ ಕಣ್ಣು ಕಾಣಿಸ್ಬಾರ್ದು. ಆ ರೀತಿ ನೋಡಿಕೊಂಡು ತಗೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ಕಳಶಕ್ಕೆ ವೀಳ್ಯದೆಲೆ ಅಥವಾ ಮಾವಿನ ಎಲೆ ಯಾವ್ದು ಬೇಕಾದ್ರೂ ಇಡ್ಬೋದು, ಆದರೆ ಎಲೆ ಹರಿದೋಗಿರ್ಬಾರ್ದು, ತೂತಾಗಿರ್ಬಾರ್ದು, ಎಲೆಗಳು ಒಂದೇ ಅಳತೆಯಲ್ಲಿರೋ ಅಂತ ನೋಡ್ಕೋಬೇಕು. ಕಳಶಕ್ಕೆ ಹಾಕುವಾಗ ಕಳಶಕ್ಕೆ ನೀರು ಹಾಕಬೇಕಾದ್ರೆ ತೆಂಗಿನಕಾಯಿಗೆ ತಾಗೋ ಥರ ಇರಬೇಕು. ಸೊ ಚೊಂಬಿನ ಮತ್ತು ಅದು ಕಾಯಿ ಇಟ್ಟಿದ ತಕ್ಷಣ ಚೊಂಬಿಂದ ಚೆಲ್ಲೋ ಥರ ಇರಬಾರ್ದು ನೀರು, ಅಷ್ಟು ನೋಡ್ಕೊಂಡು ಇಡಬೇಕು. ಸೊ ಕಳಶಕ್ಕೆ ಯಾವಾಗಲೂ ಶುದ್ಧವಾಗಿರೋಂಥ ಚೊಂಬನ್ನು ಇಟ್ಕೋಬೇಕು. ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲ ಹಚ್ಚಿ ಶುದ್ಧವಾಗಿರೋಂಥ ನೀರನ್ನು ಹಾಕಿ, ನೀರಿಗೆ ಒಂದು ಚಿಟಿಕೆ ಅರಿಶಿನ ಕುಂಕುಮ ಹಾಕಿ ಒಂದು ಕೆಂಪು ಹೂವನ್ನು ಹಾಕಬೇಕು, ಒಂದು ನಾಣ್ಯನ ಹಾಕಬೇಕು. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಬೆಳ್ಳಿ ನಾಣ್ಯ ಇತ್ತು ಅಂದರೆ ಬೆಳ್ಳಿ ನಾಣ್ಯ ಹಾಕಿ, ಇಲ್ಲ ಅಂತಂದರೆ ಹಿತ್ತಾಳೆ ಆ ಥರದ್ದು ಏನಾದರೂ, ಹಿತ್ತಾಳೆ ತಾಮ್ರದ್ದು ಏನಾದರೂ ನಿಮ್ಮ ಹತ್ರ ನಾಣ್ಯಗಳಿತ್ತು ಅಂದರೆ ಅದನ್ನು ಹಾಕಬೇಕು. ಅದು ತುಂಬ ಮುಖ್ಯ ನಾಣ್ಯ ಹಾಕುವಂಥದ್ದು. ಸೊ ಯಾವ್ದಾದ್ರು ಒಂದು ನಾಣ್ಯ ಹಾಕಲೇಬೇಕು, ಮರಿದೆ. ಇದು ಪ್ರಾಣದ ಪ್ರತೀಕ ಅಂತ ಹೇಳ್ತಾರೆ. ಇನ್ನು ಕೆಲವು ಕಡೆ ಗೋಮತಿ ಚಕ್ರ, ಕವಡೆ, ಕಮಲದ ಬೀಜ ಇದೆಲ್ಲನೂ ಹಾಕ್ತಾರೆ ಹಬ್ಬಗಳಲ್ಲಿ. ಅದು ಅವ್ರ ಬಟ್ ಹಬ್ಬಗಳಲ್ಲಿ ಹಾಕ್ಕೊಂಡು ತೆಗೆದ್ಬಿಡ್ಬೇಕು. ಡೈಲಿ ಯೂಸ್ಗೆ ಅವೆಲ್ಲ ಏನು ಬೇಡ. ಕಳಶ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಪದೇ ಪದೇ ಮುಟ್ಟೋದು, ಹೂ ಸರಿ ಮಾಡೋದು ಅವೆಲ್ಲ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ಇಂಥ ದಿನಗಳಲ್ಲಿ ಕಳಶನ ಕದಲಿಸ್ಬೇಡಿ. ಒಂದ್ಸಲ ಕದಲ್ಸಿದ್ರೆ ಮತ್ತೆ ಅದು ಫಸ್ಟಿಂದ ನಾವು ಇಡಬೇಕಾಗತ್ತೆ. ಒಂದಿನ ಮುಂಚಿತವಾಗೇ ತೆಗೆದುಕೊಂಡು ನೀಟಾಗಿ ಅದನ್ನ ಸ್ವಚ್ಛ ಮಾಡಿ ಕಳಶ ಪ್ರತಿಷ್ಠಾಪನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಕಳಶ ಕದಲಿಸ್ಬೇಕಾದ್ರೆ 3 ಸಲ ಬಲಕ್ಕೆ, 3 ಸಲ ಎಡಕ್ಕೆ ಸರಿಸ್ಬಿಟ್ಟು ಆಮೇಲೆ ಕಳಶನ ತೆಗಿಬೇಕಾಗತ್ತೆ. ಸೊ ಕಳಶ ಕದಲ್ಸಿದ್ಮೇಲೆ ನೀರನ್ನ ತೆಂಗಿನ ಮರ ಅಥವಾ ತುಳಸಿ ಗಿಡಕ್ಕೆ ಹಾಕಬೇಕು. ಯಾವುದೇ ಕಾರಣಕ್ಕೂ ಯಾರು ತುಳಿದಿರೋಂಥ ಜಾಗದಲ್ಲಿ ಹಾಕಬೇಕು. ಸೊ ಇವೆಲ್ಲ ನಿಯಮಗಳನ್ನ ನಾವು ಫಾಲೋ ಮಾಡೋದ್ರಿಂದ ಸದಾ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸಂಪತ್ತು, ಸಮೃದ್ಧಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡ್ತಾಳೆ, ಅಷ್ಟೈಶ್ವರ್ಯನ ನಮಗೆ ಪ್ರಾಪ್ತಿ ಮಾಡ್ತಾಳೆ ಅನ್ನೋದು ಒಂದು ನಂಬಿಕೆ. ಸೊ ಕಳಶದ ಬಗ್ಗೆ ನೋಡಿದ್ರಲ್ಲ ಇಷ್ಟೊತ್ತು. ಸೊ ಇಷ್ಟೆಲ್ಲನೂ ನಿಯಮಗಳನ್ನ ಫಾಲೋ ಮಾಡಿಕೊಂಡು ಕಳಶ ಪ್ರತಿಷ್ಠಾಪನೆ ಮಾಡೋದ್ರಿಂದ ಸೊ ಎಲ್ಲನೂ ನಮಗೆ ಮಹಾಲಕ್ಷ್ಮಿಯಿಂದ ಸಿಗೋವಂಥದ್ದು. ಸೊ ನಿಮಗೆ ಇನ್ ಕೇಸ್ ನಿಮ್ಮ ಮನೇಲಿ ಇಡೋದಕ್ಕೆ ಕಳಶ ಇಡೋದಕ್ಕೆ ಜಾಗ ಇಲ್ಲ, ನಮಗೆ ಇಡೋಕ್ಕಾಗಲ್ಲ ಅನ್ನೋರು ಪರವಾಗಿಲ್ಲ, 2 ದೀಪನೇ ಹಚ್ಬಿಟ್ಟು ಮನೆ ದೇವ್ರ ಹೆಸರಲ್ಲಿ ಪೂಜೆನ ಮಾಡ್ತಾ ಬನ್ನಿ. ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗ ಕಳಶನ ಇಡೋದಕ್ಕೆ ಸ್ಟಾರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much watching. ಸಿಗ್ತೀನಿ ಮತ್ತೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, bye.